ಹಾಯ್, ಹಲೋ ಆ್ಯಂಡ್ ನಮಸ್ಕಾರ. Welcome back to my channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? ಇವತ್ತೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಈ ವಿಡಿಯೋ ಹೇಗೆಲ್ಲ ಹೋಗುತ್ತೆ ನೋಡೋಣ. ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಕೂಡ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಈ ವಿಡಿಯೋ ಎಲ್ಲ ಹೇಗಿದೆ ನೋಡ್ಕೊಂಡು ಬನ್ನಿ.
ಫ್ರೆಂಡ್ಸ್, ಇವತ್ತು ನಾನು ಮಾರ್ನಿಂಗಿಂದಲೇ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಟಿಫನ್ಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ. ಅವಲಕ್ಕಿ ಉಪ್ಪಿಟ್ಟನ್ನ ಮಕ್ಕಳಿಗೆಲ್ಲ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಇನ್ನು ಉಳಿದಿರೋವಂಥದ್ದನ್ನು ಒಂದು ಪಾತ್ರೆಗೆ ನಾನು ಒಂದು ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಏಕೆಂದರೆ ಎಲ್ಲ ತೊಳೆದು ಇಟ್ಕೊಂಬಿಟ್ರೆ ಒಂದು ಸಲ ನೀಟಾಗಿ ಪಾತ್ರೆಗಳೆಲ್ಲ ತೊಳ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತಲ್ವ. ಅದಕ್ಕೋಸ್ಕರ ನನಗೆ ಆದಷ್ಟು ಅಡುಗೆ ಮನೆ ಸ್ವಲ್ಪ ನೀಟಾಗಿರಬೇಕು. ನಮ್ಮದು ಅಡುಗೆ ಮನೆ ತುಂಬ ಚಿಕ್ಕದು, ತುಂಬ ಚಿಕ್ಕದಾದರೂ ಕೂಡ ನನಗೆ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಇಟ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ನೋಡಿ, ಅವಲಕ್ಕಿನ ಎತ್ತಿಡ್ತಾ ಇದ್ದೀನಿ. ಅದನ್ನು ಬೇಕಿದ್ದರೆ ಮಧ್ಯಾಹ್ನಕ್ಕೆ ಮತ್ತೆ ಬಿಸಿ ಮಾಡ್ಕೊಂಡು ತಿನ್ಕೋಬೋದು. ಅದಕ್ಕೋಸ್ಕರ ಈಗ ಮತ್ತೆ ಪಾತ್ರೆಗಳನ್ನ ಪಾತ್ರೆಗಳು ತೊಳೆಯೋಕ್ಕೆ ಮುಂಚೆ ಫಸ್ಟು ಅದ್ರ ಮೇಲಿರೋ ಇದೆಲ್ಲನೂ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಗಲೀಜಿರುತ್ತಲ್ಲ, ಅದನ್ನೆಲ್ಲ ಫಸ್ಟು ತೊಳ್ಕೊಂಡ್ಬಿಟ್ಟು ಆಮೇಲೆ ನಾವು ಪಾತ್ರೆ ತೊಳೆದ್ರೆ ನೀಟಾಗಿ ಪಾತ್ರೆಗಳು ಕೂಡ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅಷ್ಟೇ ಫಸ್ಟು ನೀಟಾಗೆಲ್ಲ ತೊಳ್ಕೊಂಬಿಡ್ತೀನಿ. ಮೇಲೆ ಗಲೀಜಿರೋದೆಲ್ಲ ತೊಳೆದ್ಬಿಟ್ಟು ಆಮೇಲೆ ಪಾತ್ರೆಗಳನ್ನ ತೊಳ್ಕೊತೀನಿ. ಅಲ್ಲಿಂದಲೇ ಅಲ್ಲಿಂದಲೇ ಕೆಲಸಗಳನ್ನ ಮುಗಿಸ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವು ಟಿಫನ್ ಮಾಡಿ ಮಕ್ಳಿಗೆ ಕಳಿಸಿ ಎಲ್ಲ ಆದಮೇಲೆ ಅಡುಗೆ ಮನೆ ಒಂದು ಫಸ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ಬೇಗ ಬೇಗ ಆಗೋಗ್ಬಿಡುತ್ತೆ. ಈಗ ನಾನು ನೋಡಿ ಒಂದೊಂದೇ ಪಾತ್ರೆಗಳನ್ನ ತೊಳೆದು ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಆವಾಗಲೇ ಹೇಳ್ದಾಗೆ ನಮ್ಮದು ಅಡುಗೆ ಮನೆ ತುಂಬಾ ಚಿಕ್ಕದು, ಇಬ್ಬರು ನಿಂತ್ಕೊಂಡು ಅಡುಗೆ ಮಾಡೋದಕ್ಕೂ ಆಗೋಲ್ಲ, ಅಷ್ಟು ಚಿಕ್ಕದಾಗಿದೆ. ಆದರೂ ಕೂಡ ನಾನು ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ. ಯಾವುದೇ ಟೈಲ್ಸಲ್ಲಾಗಲಿ ಇದರಲ್ಲಾಗಲಿ ಒಂದು ಕರೆನೂ ಬಿಡಲ್ಲ ನಾನು. ನಾನು ಪಾತ್ರೆ ತೊಳೆದ ತಕ್ಷಣವೇ ನೆಕ್ಸ್ಟು ಟೈಲ್ಸ್ಗಳೆಲ್ಲ ನೀಟಾಗಿ ಸೋಪ್ ಹಾಕಿ ಎಲ್ಲ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಅಡುಗೆ ಮನೇಲಿ ಅನ್ನಪೂರ್ಣೇಶ್ವರಿ ಅಮ್ಮ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ಯಾವತ್ತೇ ಆಗಲಿ ಅಡುಗೆ ಮನೇನ ಆದಷ್ಟು ನಾವು ಎಷ್ಟು ನೀಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀವೋ ಅಷ್ಟು ತುಂಬ ಮನೇಲಿ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ನಾವು ಪಾತ್ರೆ ತೊಳೆದ ಮೇಲೆ ಆ ಸೋಪಿನ ನೀರೆಲ್ಲ ಚೆಲ್ಬಿಟ್ಟು ಮತ್ತು ನಾರನ್ನು ಕೂಡ ನೀಟಾಗಿ ತೊಳೆದಿಟ್ಬಿಟ್ರೆ ಅದು ಮತ್ತು ಸ್ಮೆಲ್ ಬರೋದಿಲ್ಲ. ನಾವು ಪಾತ್ರೆ ಉಜ್ಜಿಬಿಟ್ಟು ಹಾಗೆ ನೀರು ಸೋಪಿಂದು ಬಾಕ್ಸು ಎಲ್ಲ ಹಾಗೆ ಎತ್ತಿಟ್ಬಿಟ್ರೆ ಅದು ಇನ್ನೊಂದು ಸ್ವಲ್ಪ ಹೊತ್ತಿಗೆಲ್ಲ ಒಂಥರ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಪಾತ್ರೆ ಉಜ್ಜಿರೋದು ಅದರಲ್ಲಿ ಎಲ್ಲ ಗಲೀಜೆಲ್ಲ ಅದರಲ್ಲೇ ಇರುತ್ತಲ್ಲ, ಅದಕ್ಕೋಸ್ಕರ ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ ನೀಟಾಗಿ ಆ ಬಾಕ್ಸಲ್ಲಿರೋ ನೀರನ್ನೆಲ್ಲ ಚೆಲ್ಲಿಬಿಟ್ಟು, ಮತ್ತು ಸೋಪು ಕೂಡ ಕರಗಲ್ಲ. ನಾವು ನೀರಲ್ಲಿ ಆ ನೀರು ಏನಿರುತ್ತೋ ಅದರಲ್ಲಿ ಪೂರ್ತಿ ನಾವೆಲ್ಲ ಚೆಲ್ಲಿಬಿಟ್ರೆ ಆ ಸೋಪು ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ಇದು ಒಂದು tips ಅಂತಲೇ ಹೇಳ್ಬೋದು. ಹಾಗೆಯೇ ನಾರನ್ನು ಕೂಡ ನೀಟಾಗಿ ತೊಳೆದಿಟ್ಬಿಟ್ರೆ ಸ್ಮೆಲ್ ಬರೋಲ್ಲ. ಎಲ್ಲ ಇವಾಗ ನೋಡಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಷ್ಟು ನೀಟಾಗಿ ಇವಾಗ ಕ್ಲೀನ್ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸೆಲ್ಫು ಕೂಡ ಎಲ್ಲ ಕ್ಲೀನಾಗಿ ಕ್ಲೀನ್ ನೀಟ್ ಮಾಡ್ಕೊಂಬಿಡ್ತೀನಿ. ನಾನೊಂದ್ಸಲಿ ಒದ್ದೆ ಬಟ್ಟೆಲೆಲ್ಲ ಒರೆಸ್ಕೊಂಡಾದ್ಮೇಲೆ ಮತ್ತೆ ಒಂದು ಒಣ ಬಟ್ಟೆಲಿ ವೆಟ್ ಪೂರ್ತಿ ಒಣ ಬಟ್ಟೆಲಿ ನಾನು ನೀಟಾಗಿ ಒರೆಸ್ಬಿಡ್ತೀನಿ. ಆವಾಗ ಏನಾಗುತ್ತೆ ಅಂದರೆ ನಾವು ಉಜ್ಜಿರೋದು ಒಂಥರ ಒಂದೊಂದ್ಸಲಿ ಬರೆ ಬರೆ ಥರ ಕಾಣಿಸುತ್ತೆ. ಬಟ್ ನಾವು ಈ ಥರ ಒಣ ಬಟ್ಟೆಲಿ ಮತ್ತೆ ಒರೆಸ್ಬಿಡೋದ್ರಿಂದ ನಮ್ಗೆ ಯಾವುದೇ ಬರೆ ಕಾಣಿಸಲ್ಲ, ಅಡುಗೆ ಮನೆ ತುಂಬ ನೀಟಾಗಿ ಕಾಣಿಸುತ್ತೆ. ನೋಡಿ, ನಾನು ಈ ಸ್ಟವ್ ತೊಗೊಂಡು ಅಲ್ಲಿ ಇನ್ನೇನು ಎರಡು ವರ್ಷ ಆಯ್ತಾ ಬಂತು, ಒಂದು ಚೂರು ಕೂಡ ಎಲ್ಲೂ ಗಲೀಜಿಲ್ಲ, ಏನಿಲ್ಲ, ಇನ್ನೂ ಹೊಸ ಸ್ಟವ್ ಥರನೇ ಇದೆ. ಯಾಕೆಂದರೆ ಅಲ್ಲಿಂದಾಗಲೇ ನಾವು ಸೋಪ್ ಹಾಕಿ ತೊಳ್ಕೊಂಬಿಡೋದ್ರಿಂದ ಅಷ್ಟು ನೀಟಾಗಿರುತ್ತೆ. ನೋಡಿ, ಅಡುಗೆ ಮನೆ ಟೈಲ್ಸ್ನು ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ಎಲ್ಲರೂ ಹೇಳ್ತಾರೆ ಗಲೀಜು, ಎಲ್ಲರೂ ಹೇಳ್ತಾರೆ ಗಲೀಜಾದಾಗ ಅದನ್ನು ಹಾಕ್ತಿಕ್ಕಿ ಇದನ್ನು ಹಾಕ್ತಿಕ್ಕಿ ಅಂತ. ಅದೇ ಗಲೀಜು ಯಾಕೆ ಮಾಡ್ಕೋಬೇಕಲ್ವ, ಅವತ್ತಿಂದ ಅವತ್ತೇ ನಾವು ನೀಟಾಗಿ ಕ್ಲೀನ್ ಮಾಡಿಬಿಟ್ರೆ ಯಾವುದೇ ಗಲೀಜಾಗಲ್ಲ, ಹಳೆ ಕರೆ ಉಳಿಯಲ್ಲ. ನೋಡಿ, ನಾನು ಈ ಮನೆಗೆ ಬಂದು ಹನ್ನೊಂದು ವರ್ಷ ಆಯ್ತಾ ಬಂತು, ಎಷ್ಟು ಚೆನ್ನಾಗಿದೆ ಟೈಲ್ಸ್ಗಳು. ಮತ್ತು ಒಂದು ಚೂರು ಎಲ್ಲೂ ಕೂಡ ನಾನು ಹಳೆ ಕರೆ ನಿಲ್ಲಿಸಿಲ್ಲ, ಅಲ್ಲಿಂದಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿರೋದ್ರಿಂದ ಮತ್ತೆ ಇನ್ನೊಂದು ಸಲ ಉಜ್ಕೊಂಡು ನೀಟಾಗಿ ಕುತ್ಕೋಬೇಕಿರಪ್ಪ, ಅಡುಗೆ ಮನೆ ಕ್ಲೀನ್ ಮಾಡಬೇಕು ಗಲೀಜಾಗ್ಬಿಟ್ಟೈತೆ ಅನ್ನೋದಿಲ್ಲ. ಈಗ ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಹೊರಗಡೆ ಬಂದು ನಾನು ಹೊರಗಡೆನೂ ಅಷ್ಟೇ ಎಲ್ಲ ಅವತ್ತಿಂದ ಅವತ್ತೇ ಆದಷ್ಟು ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅಡುಗೆ ಮನೆ ಒರೆಸಿದ ದಿನವೇ ಫುಲ್ಲು ಸೋಫಾಗಳು, ಫಿಶ್ ಟ್ಯಾಂಕು ಎಲ್ಲ ಏನೇನಾಗುತ್ತೋ ಎಲ್ಲೆಲ್ಲಿ ಧೂಳು ಕೂತಿರುತ್ತೋ ಅದೆಲ್ಲ ಒರೆಸ್ಬಿಟ್ರೆ ಒಂದು ಸಲ ನಮಗೆ ಕ್ಲೀನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ದಿನ ಮಾಡಿಬಿಟ್ರೆ ಅದೊಂದು ಹತ್ತು ನಿಮಿಷದ ಕೆಲಸ. ಒಂದು ಸಲ ನಾವು ಮಾಡೋಕ್ಕೋದ್ರೆ ಅದು ಒಂದು ಎರಡು ಅವರ್ ಆದರೂ ಮುಗಿಯಲ್ಲ. ಅದಕ್ಕೆ ಅಲ್ಲಿಂದಲ್ಲೇ ಕೆಲಸ ಮುಗಿಸೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಇದು ಒಂದು ನನ್ನ ಕಡೆಯಿಂದ tips ಅಂತಲೇ ಹೇಳ್ಬೋದು. ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಬಿಟ್ರೆ ನಮಗೆ ಬೇಗ ಬೇಗ ಕೆಲಸಗಳಾಗುತ್ತೆ. ಹಿಂಗೆ ನೋಡಿ, ಫಿಶ್ ಟ್ಯಾಂಕು ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಡ್ತಾ ಇದ್ದೀನಿ. ಈಗ ಬನ್ನಿ ವೀಡಿಯೋ ಸ್ಟಾ ಹೇಗೆ ಹೋಗುತ್ತೆ ನೋಡೋಣ. ಈಗೆಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಟ್ಯಾಂಕು ಗಿಂಕೆಲ್ಲ ಒರೆಸ್ಕೊಂಡಾದಮೇಲೆ ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಪೂಜೆ ಮಾಡಬೇಕಿತ್ತು. ಪೂಜೆ ಮಾಡೋದಕ್ಕೆ ಹೂವು ಇರಲಿಲ್ಲ. ಸ್ನಾನ ಮಾಡಿಕೊಂಡು ಸರಿ ಬಸ್ ಸ್ಟಾಪಿಗೆ ಹೋಗಿ ಬಂದುಬಿಡೋಣ. ನಮಗೆ ಸುಂಕದ ಕಟ್ಟೆಯಲ್ಲೇ ಹೂವಿನ ಮಾರ್ಕೆಟ್ ಆಗಿರೋದ್ರಿಂದ ಹತ್ರ ಇರುತ್ತೆ. ಮಧ್ಯಾಹ್ನ ಟೈಮು ಮೊಗ್ಗು ಕೂಡ ಬಂದಿರುತ್ತೆ. ಮಲ್ಲಿಗೆ ಮೊಗ್ಗು ಮಧ್ಯಾಹ್ನನೇ ಸಿಕ್ಕೋದು, ಸಾಯಂಕಾಲ ಹೋಗೋಷ್ಟೊತ್ತಿಗೆ ಖಾಲಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಮಲ್ಲಿಗೆ ಮೊಗ್ಗು ತೊಗೊಂಬಂದ್ಬಿಡೋಣ ಅಂತೇಳ್ಬಿಟ್ಟು ಬಸ್ ಸ್ಟಾಪ್ಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಬಸ್ ಸ್ಟಾಪಲ್ಲಿ ಆದರೆ ವೀಡಿಯೋನ ಮಾಡೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಹಬ್ಬ ಇದ್ದಿದ್ದರಿಂದ ಅವತ್ತು ತುಂಬಾ ಸೌಂಡ್ ಇತ್ತು, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಮನೆಗೆ ಬಂದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡಿದೆ. ಫ್ರೆಂಡ್ಸ್, ಬಸ್ ಸ್ಟಾಪಿಗೆ ಹೋಗಿ ಬಂದೆ. ಬಸ್ ಸ್ಟಾಪಲ್ಲಿ ತುಂಬಾ ರಶ್ ಇತ್ತು, ಮತ್ತು ಅಲ್ಲಿ ಏನೋ ಹಬ್ಬ ಇದ್ದಿದ್ದರಿಂದ ಮೈಕೆಲ್ಲ ಹಾಕಿದ್ರು, ಅದಕ್ಕೆ ವೀಡಿಯೋ ಮಾಡೋಕೆ ಅಷ್ಟೊಂದು ಆಗಲಿಲ್ಲ. ಈಗ ಮೊಗ್ಗು ತೊಗೊಂಡು ಬಂದಿದ್ದೀನಿ ನೋಡಿ, ಮೊಗ್ಗಂತೂ ಚೆನ್ನಾಗಿದೆ ಸಣ್ಣಕ್ಕೆ. ನೂರು ಕಾಲು ಕೆ ಜಿ ತೊಗೊಂಡು ಬಂದೆ, ಕಾಲು ಕೆ ಜಿಗೆ ಎಂಬತ್ತು ರೂಪಾಯಿ ಇತ್ತು ಮೊಗ್ಗು. ಇದು ಬಂದು ರೋಸ್ ಬಂದು ಅರವತ್ತು ರೂಪಾಯಿ ಇತ್ತು ಕೆ ಜಿ ಅಷ್ಟೇ. ರೋಸ್ನ ಅರ್ಧ ಕೆ ಜಿ ತೊಗೊಬಂದೆ, ಮೊಗ್ಗನ್ನ ಕಾಲು ಕೆ ಜಿ ತೊಗೊಂಡು ಬಂದೆ. ಒಂದು ವಾರಕ್ಕೆಲ್ಲ ಆಗುತ್ತೆ. ಏನಂದರೆ ಮೊಗ್ಗನ್ನ ಕಟ್ಬಿಟ್ಟು ನೀಟಾಗಿ ಒಂದಿಷ್ಟು ಕವರಿಗೆ ಹಾಕಿ ನೀಟಾಗಿ ಹೇರ್ನ ಫುಲ್ಲೆಲ್ಲ ಈ ಥರ ಬಿಟ್ಟು ಕಟ್ಟಿಟ್ಟು ಮತ್ತು ಸ್ಟೀಲ್ ಬಾಕ್ಸಿಗೆ ಹಾಕಬೇಕು. ಯಾವತ್ತಾಗಲಿ ಇದನ್ನು ಏರ್ ಕಂಟೈನರ್ ಬಾಕ್ಸಿಗೆ ಹಾಕಬೇಕು, ಇದ್ರದ್ದು ಯಾವುದೇ ಸ್ಮೆಲ್ಲು ಆಚೆ ಬರಬಾರ್ದು. ಹಾಗೆ ಒಂದು ಸ್ಟೀಲ್ ಬಾಕ್ಸಿಗೆ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಸ್ಟೀಲ್ ಬಾಕ್ಸಿಗೆ ಹಾಕ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಆರಾಮಾಗಿ ಒಂದು ವಾರದವರೆಗೂ ಮುಗ್ಗನ್ನ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಜಾಸ್ತಿ ಮಲ್ಲಿಗೆ ಹೂವಿನ ಕಾಲ ಬಂತು ಅಂತಂದರೆ ಮಲ್ಲಿಗೆ ಹೂವನ್ನೇ ತೊಗೊಂಬರ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ದೇವ್ರ ಫೋಟೋಗೆ ಕಳಸಕ್ಕೆ ಮಲ್ಲಿಗೆ ಹೂವು ಹಾಕಿ ಪೂಜೆ ಮಾಡೋದು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಜಾಸ್ತಿ ಮಲ್ಲಿಗೆ ಹೂವು ತರ್ತೀನಿ. ಇದು ಕನಕಾಂಬ್ರ ಒಮ್ಮ ಒಬ್ಬೊಬ್ಬರು ಅವರೇ ಫ್ರೀಯಾಗಿ ಹಾಕ್ತಾರೆ. ಇವರು ಇವಾಗ ಬಸ್ ಸ್ಟಾಪಲ್ಲಿ ಹೋಲ್ಸೇಲ್ ರೇಟ್ ಅಲ್ವಾ, ಅದಕ್ಕೆ ಫ್ರೀಯಾಗೇನು ಹಾಕ್ತಾ ಇರಲಿಲ್ಲ. ಇರಲಿ ಅಂತ ಅಂದ್ಬಿಟ್ಟು ಹತ್ತು ರೂಪಾಯಿಗೆ ಹಾಕ್ಸ್ಕೊಂಡು ಬಂದೆ ಕನಕಾಂಬ್ರನು. ಇಲ್ಲಾಂದರೆ ಕಲರ್ ಇಲ್ಲ ಅಂದರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ. ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಈರುಳ್ಳಿ ಅಂದರು. ಈರುಳ್ಳಿನೂ ತಂದೆ, ಚೆನ್ನಾಗಿದೆ ಸೈಜು, ಎರಡೂವರೆ ಇತ್ತು ಇದು ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಈರುಳ್ಳಿ. ಹಾಗೆಯೇ ಬೆಳ್ಳುಳ್ಳಿ ಅರ್ಧ ಕೆ ಜಿ, ಅರ್ಧ ಕೆ ಜಿ ನೂರು ರೂಪಾಯಿ ಬೆಳ್ಳುಳ್ಳಿ, ಚೆನ್ನಾಗಿದೆ ಬೆಳ್ಳುಳ್ಳಿ. ನಾನು ಬೆಳ್ಳುಳ್ಳಿನ ಏನು ಜಾಸ್ತಿ ತಂದಿದ್ದೀನಿ ಅಂತೇಳಿ ಹೇಳ್ತೀನಿ ಆಮೇಲೆ. ಆಮೇಲೆ ಬಾಳೆಹಣ್ಣು ಒಂದೂವರೆ ಕೆ ಜಿ ಬಾಳೆಹಣ್ಣು ತೊಗೊಂಡು ಬಂದೆ, ಪೂಜೆಗೆ ಮತ್ತು ತಿನ್ನೋದಕ್ಕೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೂವರೆ ಕೆ ಜಿ ಬಾಳೆಹಣ್ಣು. ಬಾಳೆಹಣ್ಣು ನಲ್ವತ್ತು ರೂಪಾಯಿ ಏನೋ ಅನಿಸುತ್ತೆ, ನನಗೆ ಒಂದೂವರೆ ಕೆ ಜಿಗೆ ಅರವತ್ತು ರೂಪಾಯಿ ಆಯಿತು. ಹಾಗೆ ಟೊಮೆಟೊ ಸ್ವಲ್ಪ ಕಮ್ಮಿ ಆಗಿದೆ ಇವಾಗ, ಇಪ್ಪತ್ತೈದು ರೂಪಾಯಿ ಆಯಿತು ಟೊಮೆಟೊ. ಅದಕ್ಕೆ ಇರಲಿ ಅಂದ್ಬಿಟ್ಟು ಒಂದು ಕೆ ಜಿ ಟೊಮೆಟೊನೂ ತಂದೆ. ನೋಡಿ ಫ್ರೆಂಡ್ಸ್, ಇಷ್ಟು ತಂದಿದ್ದೀನಿ. ಇಷ್ಟಕ್ಕೇ ಆಲ್ಮೋಸ್ಟು ನಾನ್ನೂರು ನಾನ್ನೂರ ಮೂವತ್ತು ರೂಪಾಯಿ ಆಗಿದೆ ಇಷ್ಟು ಐಟಮ್ಗೆ, ಈರುಳ್ಳಿ ಬಿಟ್ಟು. ನೋಡಿ ಏನು ಕಾಸ್ಟ್ಲಿ ಆಗಿದೆ ದುನಿಯಾ ಅಂದರೆ, ಐನೂರು ರೂಪಾಯಿಗೆ ಜಸ್ಟು ಒಂದು ವಾರದ ಪೂಜೆಗೆ ಮತ್ತು ಒಂದು ವಾರದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಪೂಜೆ ಮಾಡ್ತೀನಿ ಅಂದರೆ ಐನೂರು ರೂಪಾಯಿ ಬೇಕು. ಬಿಕ್ಕಿ ತರಕಾರಿ ಎಲ್ಲ ಬಿಟ್ಟು ಎಲ್ಲ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ. ಇನ್ನು ಗ್ರೋಸ್ರಿ ಎಲ್ಲ ಲೆಕ್ಕ ಹಾಕಿದ್ರೆ ಒಂದು ದಿನದಲ್ಲಿ ಎಷ್ಟು ಖರ್ಚು ಬರುತ್ತೆ ಅಲ್ವಾ. ಈಗ ಹೋಗಿ ಬಂದಮೇಲೆ ಯಾಕೋ ತಲೆ ಬೇರೆ ನೋಯ್ತಾ ಇದೆ, ಅದಕ್ಕೆ ಕಾಫಿ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು ಮತ್ತೆ ಹೂವು ಕಟ್ಟಬೇಕು. ಮಲ್ಲಿಗೆ ಹೂವು ಯಾರಿಗೆಲ್ಲ ಕಟ್ಟಕ್ಕೆ ಬರಲ್ಲ, ಈಸಿಯಾಗಿ ಕಟ್ಟೋದು ಹೇಳ್ಕೊಡ್ತೀನಿ ಬನ್ನಿ. ನನಗಂತೂ ಮಲ್ಲಿಗೆ ಹೂವು ಕಟ್ಟೋದು ಅಂದರೆ ತುಂಬ ಇಷ್ಟ. ದೇವ್ರ ಫೋಟೋಗೂ ಅಷ್ಟೇ ಮಲ್ಲಿಗೆ ಹೂವು ಹಾಕೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾವು ಸಾ ಕಟ್ಬಿಟ್ಟು ಇವಾಗ ಈ ಟೈಮಲ್ಲಿ ಕಟ್ಟಿ ಸಾಯಂಕಾಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ದೇವ್ರ ಮನೆ ತೆಗೆದ್ರೆ ಎಷ್ಟು ಘಮ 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 ಅಂತ ಇರುತ್ತೆ ಅಂದರೆ ದೇವ್ರ ಮನೆ ಮತ್ತು ಮನೆ ಎಲ್ಲ ಅಷ್ಟೇ ತುಂಬ ಘಮ ಘಮ ಅಂತಿರುತ್ತೆ. ಒಂಥರ ಅದು ಅದೊಂಥರ ವೈಬ್ಸೇ ಚೆನ್ನಾಗಿರುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಅದು ಚೆನ್ನಾಗಿರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ಈ ಟೈಮಲ್ಲಂತೂ ನಾನು ಮಲ್ಲಿಗೆ ಹೂವು ಮುಗಿಯೋವರೆಗೂ ಮಲ್ಲಿಗೆ ಹೂವನ್ನ ಮಿಸ್ಸೇ ಮಾಡಲ್ಲ ಫೋಟೋಗೆ. ಯಾವತ್ತಾದರೂ ಒಂದೊಂದು ದಿವಸ ಮಿಸ್ ಆದರೆ ಮರಳೆ ಹೂವು ತೊಗೊಂಡಿರ್ತೀನಿ, ಮರಳೆ ಹೂವು ಇಲ್ಲ ಅಂದರೆ ಮಲ್ಲಿಗೆ ಹೂವು. ಈ ಟೈಮಲ್ಲಂತೂ ಪಕ್ಕಾ ಫಿಕ್ಸು. ನನಗೆ ಇಷ್ಟ ಮಲ್ಲಿಗೆ ಹೂವು ಬಿಟ್ಟು ಬೇರೆ ಯಾವ ಹೂವನ್ನು ನನಗೂ ಮುಡ್ಕೊಳ್ಳೋಕೆ ಇಷ್ಟ ಇಲ್ಲ. ದೇವ್ರ ಫೋಟೋಗೂ ತುಂಬಾ ಇಷ್ಟ ಮಲ್ಲಿಗೆ ಹೂವು ಹಾಕೋಕ್ಕೆ. ಈಗ ಬನ್ನಿ ಸಿಂಪಲಾಗಿ ಫಸ್ಟು ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಹೂವು ಕಟ್ಟೋಕ್ಕೆ ಸ್ಟಾರ್ಟ್ ಮಾಡೋಣ.
ನನಗೆ ಕಾಫಿ ಆದಷ್ಟು ಸ್ವಲ್ಪ ಗಟ್ಟಿಗಿರಬೇಕು, ತುಂಬ ತೆಳುಗಿದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಸಾಕು, ಎರಡು ಲೋಟ ಮಾಡ್ತೀನಿ. ಯಾಕೆಂದರೆ ಇವಾಗ ಬಟ್ಟೆ ವಾಶ್ ಮಾಡೋಕ್ಕೆ ಬೇರೆ ಬಂದಿದ್ದಾರೆ, ಅದಕ್ಕೋಸ್ಕರ ಅವರಿಗೆ ಮತ್ತು ನನಗೆ ಎರಡು ಗ್ಲಾಸ್ ಮಾಡ್ತೀನಿ ಸಾಕು. ಅಷ್ಟು ಹಾಲಿಗೆ ಇಷ್ಟೇ ನೀರು ಹಾಕೋದು. ಆದಷ್ಟು ಗಟ್ಟಿಗಿದ್ರೆ ಚೆನ್ನಾಗಿರುತ್ತೆ ಕಾಫಿ. ಟೀ ಬೇಕಾದರೆ ಹೇಗೆ ಬೇಕಾದರೂ ಮಾಡ್ಬೋದು, ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು. ಬಟ್ ಆ ಕಾಫಿ ಅಂತೂ ಆದಷ್ಟು ತೆಳ್ಳಗಿದ್ರೆ, ಅಲ್ಲ ಸಾರಿ, ಕಾಫಿ ಆದಷ್ಟು ಗಟ್ಟಿಗಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಲು ಕಾಯಿಲಿ ಚೆನ್ನಾಗಿ. ಸ್ವಲ್ಪ ತಲೆನೋವು ಇರೋದ್ರಿಂದ ಸ್ಟ್ರಾಂಗಾಗೆ ಮಾಡ್ತಾಯಿದ್ದೀನಿ coffee. Levista Levista filter coffee. ಯಾರಿಗೆಲ್ಲ ಚಳಿ ಕಾಫಿ ಕುಡಿಬೇಕು ಅನ್ನಿಸ್ತಾ ಇದೆ, ಬೇಗ ಬೇಗ ಬನ್ನಿ ಫ್ರೆಂಡ್ಸ್, ಕಾಫಿ ಕುಡಿಯೋಣ. ನಮಗೆ ಹೆಣ್ಮಕ್ಳಿಗೆ ಕಾಫಿ ಅಂದರೆ ಏನೋ ಒಂಥರ ಅಲ್ಲ, ಎಷ್ಟಿಷ್ಟ ಅಂದರೆ ಕಾಫಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೂ. ಅವರಿಗೊಂದು ಗ್ಲಾಸ್, ನನಗೊಂದು ಗ್ಲಾಸ್. ಅದೇ ಹೇಳಿದ್ನಲ್ಲ ಅವಾಗಲೇ ಬಟ್ಟೆ ವಾಶ್ ಮಾಡೋಕೆ ಬಂದಿದ್ದಾರೆ ಅಂತ. ಅವರಿಗೊಂದು ಗ್ಲಾಸು, ನನಗೊಂದು ಗ್ಲಾಸು. ಕಾಫಿ ರೆಡಿ, ಬನ್ನಿ ಕಾಫಿ ಕುಡಿಯೋಣ. ನನಗಂತೂ ಕಾಫಿನ ಎಷ್ಟು ಸಲ ಕೊಟ್ಟರು ಕುಡಿತೀನಿ, ಆದರೆ ಜಾಸ್ತಿ ಕಾಫಿ ಕುಡಿಬಾರ್ದು. ಬಟ್ ಆದ್ರೂ ಒಬ್ಬೊಬ್ರು ಹೇಳ್ತಾರೆ ಬೆಳಗ್ಗೆ ಹೊತ್ತು ಆದಷ್ಟು ಕಾಫಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಬ್ರಷ್ ಮಾಡಿ ಆಮೇಲೆ ಒಂದು ಗ್ಲಾಸ್ ಬಿಸಿನೀರೋ ಇಲ್ಲ ನಾವೇನು ಕುಡಿತೀವೋ ಅದನ್ನು ಕುಡಿದು, ಹಾಗೆ ಬೆಳಗ್ಗೆ ಹೊತ್ತು ಬಿಸಿನೀರು ಕುಡಿಯೋಕ್ಕೆ ಮುಂಚೆ ಒಂದೆರಡು ಎಸ್ಲು ಬೆಳ್ಳುಳ್ಳಿನ ತಿನ್ನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಒಳ್ಳೇದು ಹೆಲ್ತಿಗೆ. ಗ್ಯಾಸ್ಟ್ರಿಕ್ ಇದ್ದರೆ ಗ್ಯಾಸ್ಟ್ರಿಕ್ಗೆ ಸಿಕ್ಕಾಪಟ್ಟೆ ಬೆಳ್ಳುಳ್ಳಿ ಒಳ್ಳೆಯದು. ಎರಡೇ ಎರಡು ಪೀಸು ಅಂದರೆ ಎರಡು ಎಸಳು ಬರುತ್ತಲ್ಲ, ನಾನು ತೋರಿಸಿದ್ದೀನಿ ಹಿಂದಿನ ವೀಡಿಯೋ ನೋಡಿ ಕೂಡ, ನಾನು ಯಾಕೆ ಬೆಳ್ಳುಳ್ಳಿ ಬೆಳಗ್ಗೆ ಎದ್ದ ತಕ್ಷಣ ತಿಂತೀನಿ ಅಂತ ಹೇಳ್ಬಿಟ್ಟು. ಎರಡು ಎಸಳು ಬೆಳ್ಳುಳ್ಳಿ ತಿಂದ್ಬಿಟ್ಟು ಆಮೇಲೆ ಒಂದು ಗ್ಲಾಸು ಸ್ವಲ್ಪ ಹಾಟ್ ವಾಟರ್ ಕುಡಿದ್ಬಿಟ್ಟು ನೆಕ್ಸ್ಟು ಒಂದು ಕಪ್ಪು ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟು ಕೆಲಸ ಶುರು ಮಾಡಿದ್ರೆ ಅಷ್ಟು ಫ್ರೆಶ್ಶಾಗಿ ಅಷ್ಟು ಚೆನ್ನಾಗಿ ಕೆಲಸಗಳು ಮಾಡ್ಬೋದು. ಆದರೆ ಕಾಫಿ ಕುಡಿದಲೇ ಕೆಲಸಗಳು ಮಾಡಬೇಕು ಅಂದರೆ ನನಗಂತೂ ಆಗೋದೇ ಇಲ್ಲ. ತುಂಬ ಜನ ಯಾರೋ ಒಬ್ಬೊಬ್ರು ಅಷ್ಟೇ ನಾವು ಕಾಫಿ ಕುಡಿಯಲ್ಲ ಅನ್ನೋದು, ಬಟ್ ನೈಂಟಿ ಪರ್ಸೆಂಟ್ ಜನಕ್ಕೆ ಕಾಫಿ ಬೇಕೇ ಬೇಕು. ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ನಾವು ಫ್ರೆಶ್ಶಾಗಿ ಚುರುಕಾಗಿ ಓಡಾಡಬೇಕು ಅಂತಂದರೆ ಕಾಫಿ ಕುಡಿದ್ರೇ ನಾವು ಆದಷ್ಟು ಚುರುಕಾಗಿ ಕೆಲಸ ಮಾಡೋದು ಮತ್ತು ಆರಾಮಾಗಿ ಓಡಾಡ್ಕೊಂಡು ಕೆಲಸ ಮಾಡೋದು. ನನಗಂತೂ ಕಾಫಿ ಕುಡಿದಲೇ ನಾನು ದಿನ ಸ್ಟಾರ್ಟ್ ಮಾಡೋದೇ ಇಲ್ಲ, ಕಾಫಿ ಬೇಕೇ ಬೇಕು. ಓಕೆ ಫ್ರೆಂಡ್ಸ್, ಬನ್ನಿ ಹೂವು ಕಟ್ಟಬೇಕು. ಬೇಗ ಬೇಗ ಕಾಫಿ ಕುಡ್ಬಿಟ್ಟು ಹೂವು ಕಟ್ಟೋಣ.
ತುಂಬ ಜನ ಎಲ್ಲ ಹೂವೂ ಕಟ್ತಾರೆ, ಆದರೆ ಮಲ್ಲಿಗೆ ಹೂ ಕಟ್ಟೋಕ್ಕೆ ಬರಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಮಲ್ಲಿಗೆ ಹೂ ಸ್ವಲ್ಪ ದಪ್ಪ ಇರೋದ್ರಿಂದ ಜಾರ್ಕೊಂಡು ಬೀಳೋ ಸಾಧ್ಯತೆ ಹೆಚ್ಚು. ಮತ್ತು ಮಲ್ಲಿಗೆ ಹೂ ಕಟ್ಟೋದಕ್ಕೆ ತುಂಬ ಪೇಷನ್ಸು ಕೂಡ ಬೇಕು. ಎಲ್ಲ ಹೂ ಥರ ಅಲ್ಲ ಮಲ್ಲಿಗೆ ಹೂವು. ಏನಾದರೂ ತುಂಬ ಜೋರಾಗಿ ಎಳೆದ್ರೆ ಅದು ತೊಟ್ಟು ಕಟ್ಟಾಗ್ಬಿಡುತ್ತೆ ಮತ್ತು ಹೂವು ತುಂಬ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಮಲ್ಲಿಗೆ ಹೂವನ್ನ ಎಷ್ಟು ಸ್ಮೂತಾಗಿ ಹಿಡ್ಕೊಂಡು ಕಟ್ತೀವೋ ಅಷ್ಟು ಒಳ್ಳೆಯದು. ನಾನು ಎಷ್ಟು ಹೂವು ಬೇಕಿದ್ದರೂ ಕಟ್ತೀನಿ. ನನಗೆ ಹೂವು ಕಟ್ಟೋದು ಅಂದರೆ ತುಂಬ ಇಷ್ಟ. ನಾವು ಅವಾಗಿಂದನೂ ಹೂವು ಕಟ್ಟಿ ಅಭ್ಯಾಸ ಇದೆ. ತೋರಿಸ್ತಾ ಇದ್ದೀನಿ ನೋಡಿ, ಯಾರಿಗಾದ್ರೂ ಹೂವು ಕಟ್ಟೋಕ್ಕೆ ಬಂದಿಲ್ಲ ಅಂದರೆ ಈ ಎರಡು ಮೆಥಡಲ್ಲೂ ಕೂಡ ಕಟ್ಬೋದು. ಹೀಗೆ ನೋಡಿ, ಒಂದು ಸಲ ಸುತ್ತಾಕೊಂಡು ಇನ್ನೊಂದು ಸಲ ಹಿಂಗೆ ಇದು ಮಾಡಿಕೊಂಡು ಕಟ್ಟಿದ್ರೆ ಹೂವನ್ನ ಆರಾಮಾಗಿ ಕಟ್ಬೋದು. ನೀಟಾಗಿ ನೀವು ನಿಧಾನಕ್ಕೆ ಬೇಕಾದರೆ ವೀಡಿಯೋನ ಪಾಸ್ ಮಾಡ್ಕೊಂಡು ನೋಡಿ, ಗೊತ್ತಾಗುತ್ತೆ ನಿಮಗೆ. ನಿಧಾನಕ್ಕೆ ನೋಡ್ಕೋಬೋದು. ನಾನು ಎರಡು ಮೂರು ರೀತಿ ಹೂವು ಕಟ್ಟೋಕ್ಕೆ ಕಟ್ತೀನಿ ನಾನು. ನೋಡಿ, ಈ ಥರ ಒಂದು ಸಲ ಈ ಥರನೂ ಕಟ್ಬೋದು, ಮತ್ತು ಎರಡು ನಾಟ್ ಹಾಕ್ಕೊಂಡು ಮತ್ತು ಆ ಥರನೂ ಕಟ್ಬೋದು. ಒಬ್ಬೊಬ್ರು ಕಾಲಲ್ಲಿ ಕಟ್ತಾರೆ. ಕಾಲಲ್ಲಿ ಕಟ್ಟೋದು ಅಷ್ಟೊಂದು ಒಳ್ಳೆಯದಲ್ಲ ಅಂದ್ಕೊತೀನಿ. ಯಾಕಂದರೆ ನಾವು ದೇವ್ರಿಗೆ ಹಾಕೋ ಹೂವನ್ನು ಕಾಲಲ್ಲಿ ಕಟ್ಟೋದು ಎಷ್ಟು ಸರಿ ಅಲ್ವಾ. ಆದಷ್ಟು ನಮ್ಮ ಕೈಯಾರೆ ನಾವು ಕಟ್ಟಿ ದೇವರಿಗೆ ಹೂವು ಮುಡಿಸೋದ್ರಿಂದ ಏನೋ ಒಂಥರ ಖುಷಿ, ಏನೋ ಒಂಥರ ಇದಾಗುತ್ತೆ. ನೋಡಿ, ಇವಾಗ ಕಾಲು ಕೆ ಜಿ ಹೂವನ್ನ ಆಲ್ಮೋಸ್ಟ್ ನಾನು ಒಂದು ಗಂ ಒನ್ ಅವರ್ ಒಳಗಡೆ ಕಟ್ಟಿದೆ. ಇಲ್ಲಾಂದರೆ ಕಾಲು ಕೆ ಜಿಗೆ ಒಂದು ಹತ್ತರಿಂದ ಹನ್ನೊಂದು ಮೊಳ ಹೂವು ಆಗುತ್ತೆ. ಒಂದು ಸ್ವಲ್ಪ ಕನಕಾಂಬ್ರ ಹಾಕ್ಸ್ಕೊಂಡು ಬಂದಿದ್ದೆ ಒಂದು ಹತ್ತು ರೂಪಾಯಿಗೆ. ನೋಡಿ, ಅದು ಕೂಡ ಒಂದು ಅರ್ಧ ಮೊಳ ಆಯಿತು, ಒಂದು ಹತ್ತು ಮೊಳ ಮಲ್ಲಿಗೆ ಹೂವು ಆಯಿತು. ಇದು ನನಗೆ ಫ್ಯಾಕ್ಟ್ರಿಗೂ ಪೂಜೆಗೆ ಬೇಕಾಗಿರೋದ್ರಿಂದ ಫ್ಯಾಕ್ಟ್ರಿ ಪೂಜೆಗೆ, ಮನೆ ಪೂಜೆಗೆ ಎಲ್ಲ ಆಗುತ್ತೆ. ಕಾಲು ಕೆ ಜಿ ತೊಂಬತ್ತು ರೂಪಾಯಿ ಆಯಿತು ಅಷ್ಟೇ. ಬಟ್ ಒಂದೊಂದು ಟೈಮಲ್ಲಿ ಇದೇ ಮೊಳನೇ ಬಂದು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಆ ಥರ ಇರುತ್ತೆ. ಇವಾಗ ಸೀಸನ್ ಇದೆಯಲ್ಲ, ಸೀಸನ್ ಇರೋದ್ರಿಂದ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ ನಮಗೆ. ಈಗ ನೋಡಿ, ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ಎಷ್ಟು ಖುಷಿಯಾಗುತ್ತೆ ನಾವೇ ಹೂವು ಕಟ್ಟಿ ಪೂಜೆ ಮಾಡೋದ್ರಿಂದ, ಒಂಥರ ಮನಸ್ಸಿಗೂ ಒಂಥರ ನೆಮ್ಮದಿ. ಫಸ್ಟು ಮನೇಲಿ ನನಗೆ ಪೂಜೆ ಮಾಡಿಬಿಟ್ರೆ ಏನೋ ಒಂಥರ ಖುಷಿ. ಅದಕ್ಕೋಸ್ಕರ ಏನು ಮಾಡ್ತೀನಿ, ಫಸ್ಟು ಹೂವು ಕಟ್ಟಾದಮೇಲೆ ಪೂಜೆ ಮಾಡಿಬಿಟ್ಟೆ. ನೋ ಇವಾಗ ಸಾಯಂಕಾಲ ಹಾಕ್ಬಿಟ್ಟು ನಾವು ಪೂಜೆ ಮಾಡಿಬಿಟ್ರೆ ಬೆಳಗ್ಗೆ ಎದ್ದು ದೇವ್ರ ಮನೆ ಬಾಗಿಲು ತೆಗೆದ್ರೆ ಎಷ್ಟು ಘಮ ಘಮ ಅಂತಿರುತ್ತೆ ಅಂದರೆ ಮಲ್ಲಿಗೆ ಹೂವು ಅಷ್ಟು ಘಮ ಘಮ ಅಂತ ಒಂದು ಒಳ್ಳೆ ವೈಬ್ಸ್ ಇರುತ್ತೆ.
ಅಲ್ಲ, ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ, ಅಮ್ಮ ತಿಂತಾ ಇರೋದು. ಏ, ಚೆನ್ನಾಗಿಲ್ಲ. ಯಾರು ತಂದ್ಕೊಟ್ಟಿದ್ದು? ಯಾರು ಬುಕ್ ಮಾಡಿದ್ದು? ಲಾಕಿಯಪ್ಪ. ಲಾಕಿಯಪ್ಪ ಯಾರು? ನಿಮ್ಮ ಅಪ್ಪನ ಹೆಸರೇನು? ರಾಕೇಶ್. ರಾಕೇಶ್ ಗೌಡ. ನಿಮ್ಮ ಅಮ್ಮನ ಹೆಸರು? ಚೈತ್ರಮ್ಮ ಗೌಡ. ನೀನು? ಹೌದಾ? ಇನ್ನೇನ್ ಸಮಾಚಾರ? ನಿಮ್ಮೂರು ಯಾವುದು? ನಿಮ್ಮೂರು? ನಿಮ್ ದೇವ್ರು ಯಾವುದು? ಹ್ಮ್, ಹೌದಾ? ನಿಮ್ ದೇವ್ರ ಇದು? ಏ, ನಮ್ ದೇವ್ರಿದು ನಂಜುಂಡೇಶ್ವರ. ಹೌದಾ? ಏ, ನಮ್ ದೇವ್ರು ಕಣಮ್ಮ ಇದು. ಹೌದಾ? ಯಾವ ಯಾವ ಜಾತ್ರೆಗೆ ಹೋಗಿದ್ದಿದ್ ನೀನು? ಹುಳನಹಳ್ಳಿ ಜಾತ್ರೆಗೆ ಹೋಗಿದ್ದಾ? ಹೆಂಗ್ ಕುಣಿತಿತ್ತು ಸ್ವಾಮಿ? ಹೆಂಗ್ ಕುಣಿತಿತ್ತಮ್ಮ ದೇವ್ರು? ತೋರ್ಸಿಲ್ಲ ಹೆಂಗ್ ಕುಣಿತಿತ್ತು ಅಂತ. ತೋರ್ಸು ಬೇಗ, ಅದ್ಯಾರದು? ಯಾರದು? ಲಕ್ಷ್ಮಿ ಅವ್ವ. ನಾನ್ ಯಾರು? ಯಾವತ್ತ? ರಮ್ಯ ಅತ್ತೆನಾ? ಇದ್ಯಾರು? ಅಷ್ಟದಕ್ಕೆ. ಮಾಮ, ನಿಮ್ಮ ಮಾಮನ ಹೆಸರೇನು? ನಿಮ್ಮ ಅಮ್ಮನಂದ್ರೆ ಇಷ್ಟನಾ? ಯಾಕೆ? ಚಿನ್ನಿ ಮಾಮ ಎಷ್ಟಿಷ್ಟ? ಅಷ್ಟಿಷ್ಟನಾ? ಇಬ್ರು ಕಿತ್ತಾಡ್ತೀರಾ ಮತ್ತೆ? ಸುಮ್ಮನೆ ಕಿತ್ತಾಡ್ತೀರಾ? ಎಲ್ರಿಗೂ ಹಾಯ್ ಫ್ರೆಂಡ್ಸ್ ಅನ್ನು. ಹೇಳು ಹಾಯ್ ಹೇಳಿ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಇದು ಮಲಿಕೋ. ಹೇಳು, ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ಏಯ್, ಅಲ್ಲ, ನೀನ್ ಅವ್ರನ್ನ ಕೇಳು, ಎಲ್ರು ಹೇಗಿದ್ದೀರಾ ಅಂತ ಕೇಳು. ಏನು ಹುಡ್ಕಕ್ ಹೋಗೋಣ? ಕಾಫಿ ಕುಡಿದ್ರಾ? ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ? ಕಮೆಂಟ್ ಮಾಡಿ. ಇಶು ಚೆನ್ನಾಗಿ ಮಾತಾಡ್ತಾಳೆ ಅಂತ.
ಇಷ್ಟ ಆದ್ರೆ ಲೈಕ್ ಮಾಡಿ. ನೋಡಿ, ಒಂದ್ ತಿಂತಾರೆ. ನನ್ ಬರ್ತ ನಿನ್ ಬರ್ತಡೇ ಯಾವತ್ತಪ್ಪ? ಆಗಸ್ಟ್ ಫಸ್ಟ್ಗೆ. ಹೇಳು, ಆಗಸ್ಟ್ ಫಸ್ಟ್. ಹೇಳು ಹೇಳು, ಆಗಸ್ಟ್ ಆಗಸ್ಟ್ ಫಸ್ಟು. ನನ್ ಬರ್ತಡೇ.